ಒಂದು ಜಗತ್ತು, ಹಲವು ರಾಷ್ಟ್ರಗಳು. ಅದರಲ್ಲಿ ನಮ್ಮ ಭಾರತ ಸಂಪದ್ಭರಿತವಾದ ದೇಶ. ವೈವಿಧ್ಯತೆ, ಸೌಹಾರ್ದತೆ, ವೈಭವವನ್ನು ಹೊಂದಿದ ದೇಶ. ಆದರೆ ಇದರಲ್ಲಿನ ಬಡತನ ಸಮಸ್ಯೆಗಿಂತ ಜಾತಿ ಧರ್ಮ ಅನ್ನೋ ಹೊಲಸು ವ್ಯವಸ್ಥೆಯಿಂದ ಮುಳುಗಿ ಹೋಗಿದೆ. ಭಾರತದಲ್ಲಿ 3000 ಜಾತಿಗಳು, 25,000 ಉಪಜಾತಿಗಳು ಅದಾವ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನೋ ವಿಧವಾದ ಜಾತಿಯನ್ನ ಜನರು ಕಟ್ಟುನಿಟ್ಟಾಗಿ ಅನುಸರಿಸ್ತಾರ. ಯಾವುದೋ ದೇಶದಿಂದ ಬಂದವರು ಜಾತಿ ಧರ್ಮ ಅನ್ನೋ ಗಲಭೆ ಎಬ್ಬಿಸಿ ಹೋದ್ರ. ಅದನ್ನ ಹೋಗಲಾಡಿಸಕಂತಾನ 12ನೇ ಶತಮಾನದಲ್ಲಿ ಬಸವಣ್ಣನವರು ಅಂತರ್ಜಾತಿ ವಿವಾಹ ಮಾಡುವ ಮೂಲಕ ಬಸವಣ್ಣನವರು ಜಾತಿ ಪದ್ಧತಿಯನ್ನ ಹೋಗಲಾಡಿಸಿದರು. ಆದರೂ ಜಾತಿ ಧರ್ಮ ಅನ್ನೋ ಹೊಲಸು ಮನಸ್ಸುಗಳ ನಡುವೆ ಎರಡು ಮುಗ್ಧ ಹೃದಯಗಳು ಪ್ರೀತಿಸಕತ್ತಿದವ.
ಸ್ವಲ್ಪ ಡ್ರಾಪ್ ಕೊಡ್ರಿ ನಮಗ್ರಿ.
ಹತ್ರಿ.
ರೀ, ನಮ್ದು ಹೈಸ್ಕೂಲ್ ಬಂದು ಸ್ಟಾಪ್ ಮಾಡ್ರಿ ಇಲ್ಲಿ. Thanks ರೀ, ಇಲ್ಲಿ ತಕ ಡ್ರಾಪ್ ಮಾಡಿದ್ಕ.
Thanks ಎಲ್ಲ ಯಾಕ್ರಿ? ನಿಮ್ ಊರ್ ಯಾವ್ರಿ?
ನಮ್ದು ಹುಬ್ಳಿ ರೀ.
ನೀವು ಡೈಲಿ ಇದೇ ರೂಟಲ್ಲಿ ಹಾಯ್ತೀರಿ?
ಹಾನ್ರಿ. ಅದನ್ನೆಲ್ಲ ನನ್ನ ಕೇಳಾಕತ್ತೀರಿ?
ಯಾಕೆಲ್ಲ ಹಂಗ ಸುಮ್ಮನೆ ಕೇಳಿ.
ಅಣ್ಣ, ದಿನ ನಗ್ನಗ್ತೀರ ಅವ, ಇವತ್ತು ಯಾಕೆ ಸೈಲೆಂಟ್ ಆಗಿ ಕೂತಿ?
ಏನಿಲ್ಲ ತಮ್ಮ, ನಿನ್ನೆ ಒಂದು ಹುಡುಗಿನ ನೋಡಿದೆ, ಡ್ರಾಪ್ ಮಾಡಿದೆ. ಅವಳ ಕಣ್ಣು, ಅವಳ ಮುಗುಳು ನಗೆ, ಅವಳ ಕೂದಲು ತುಂಬಾ ಹಿಡಿಸಿಬಿಟ್ಟು ಅವಳಿಗೆ ನಾಳೆ ಪ್ರಪೋಸ್ ಮಾಡಕ್ ಹೊಂಟಿದ್ದೇನ. ಆಕೆ ಒಪ್ಕೋತಾಳಲ್ಲೋ ಗೊತ್ತಿಲ್ಲ. ನಾಳೆ ಸಾಯಂಕಾಲ ಇಬ್ರು ಹೋಗೋಣ ತಮ್ಮ.
ಆಯ್ತು, ಹೋಗೋಣ ಅಣ್ಣ.
ಅಣ್ಣ ಬಂದಳ.
ಏ ಪ್ರಿಯಾ, ಒಂದ್ ಸ್ವಲ್ಪ ನಿಂತ್ಕೊಂಡ್ ನಿನ್ ಜೋಡಿ ಮಾತಾಡೋದೈತೆ. ಬಾಳ ದಿವಸದಿಂದ ಒಂದ್ ವಿಷಯ ಹೇಳ್ಬೇಕನ್ನತೀನಿ ನಿನಗ.
ಏನ್ರಿ, ಇವತ್ ಕೈಯಾಗೆಲ್ಲ ರೋಸ್ ಹಿಡ್ಕೊಂಡ್ ಬಂದಿರಿ?
ನಿಮಗ ಕೊಡಾಕ್ರಿ. I love you Priya, ನೀ ಅಂದ್ರ ನಂಗೆ ಬಾಳ ಇಷ್ಟ.
ನಮಗೂ ಅಷ್ಟ ಇಷ್ಟ ರೀ.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ, ಅಯ್ಯಯ್ಯಯ್ಯೋ ನಗ್ತವಳ, ಅಯ್ಯಯ್ಯಯ್ಯೋ ನಗ್ತವಳ.
ಅಯ್ಯೋ, ಯಾಕೋ ಹೃದಯ ಬಾಳ ಹೊಡ್ಕೊಳತೈತಿ. ನಾಳೆ ಅವಳ ಹುಟ್ಟದಬ್ಬ, ಯಾಕೋ ಇವತ್ತು ತುಂಬಾ ನೆನಪಾಗುತ್ತಿದ್ದಾಳೆ. ಅವನ್ ಬೆಳಗ್ಗೆ ಯಾವಾಗ ಆಗುತ್ತೋ?
ನನ್ನ ಬೆನ್ನಲ್ಲಿನ ಕಣ್ಣೆಲ್ಲ ಅವಳ ಕಡೆ, ಉಸಿರು ಕಟ್ಟುವುದು ನಿಂತಲ್ಲೇ ನಿಂತ ಕಡೆ, ಕನಸು ನಕ್ಷತ್ರ ಹುಡುಕುವುದು ಎಲ್ಲ ಕಡೆ, ವಯಸ್ಸು ತಿಳಿಯದಲೇ ಇಳಿಯುವುದು ಇಂಥ ಕಡೆ. ತುಂಬಾ ನಡುಗುವೆನು ಕನ್ನಡಿಯ ಕಂಡು, ನನ್ನಂಥ ನನಗೂ ಏನಾಯ್ತೆಂದು. ಈ ಒಂಟಿ ರಾತ್ರಿಯಲ್ಲಿ ಅವಳ ಗುಂಗು ನನಗೇಕೋ ಕೇಳಿಸದು ನನ್ನ ಕೂಗು. ನನ್ನ ಬೆನ್ನಲ್ಲಿನ ಕಣ್ಣೆಲ್ಲ ಅವಳ ಕಡೆ, ಉಸಿರು ಕಟ್ಟುವುದು ನಿಂತಲ್ಲೇ ನಿಂತ ಕಡೆ.
ನಿನ್ ಸಲುವಾಗಿ ಹೈಸ್ಕೂಲ್ ಹೋಗುದ್ ಬಿಟ್ಟ ಇಲ್ಲಿ ಬಂದ್ ಕುಂತೇನ್ ನಾನು.
ನಿನಗೊಂದ್ ಸರ್ಪ್ರೈಸ್ ಐತಿ, ಅದಕ್ಕ ಕರ್ಸಿನ್ಯಾ ಇಲ್ಲಿ.
ಏನ್ ಸರ್ಪ್ರೈಸ್? ಜಲ್ದಿ ಹೇಳಲ್ಲ.
ನಿನ್ ಹುಟ್ಟು ಹಬ್ಬಕ್ಕೆ ಉಡುಗೊರೆ.
ಇದನ್ನೆಲ್ಲ ಯಾಕ್ ತರಕ್ ಹೋಗಿದ್ದಿ ನೀನ್?
ಈ ಗೆಜ್ಜೆ ನಾನೇ ನನ್ನ ಕೈಯಾರೆ ನಿನ್ ಕಾಲಿಗೆ ತೊಡಸ್ತೀನಿ.
ತಲೆ ಕೆಡುತ್ತೆ ಹುಡುಗಿ, ತಲೆ ಕೆಡುತ್ತೆ ಹುಡುಗಿ, ನನ್ನ ನೋಡಬೇಡ, ತಲೆ ಕೆಡುತ್ತೆ ಹುಡುಗಿ. ನಿನಗೆ ಮುತ್ತಿಡುವ ದೊಡ್ಡ ಮನ್ಸು ನಿನಗೆ ಇಲ್ಲ, ಏನ್ ಮಾಡ್ಲಿ? ನಂದು ಕೇಳಿ ಕಳ್ಮನ್ಸು ಮಾತೆ ಕೇಳುತ್ತಿಲ್ಲ, ಏನ್ ಮಾಡ್ಲಿ? ಕೆಟ್ಟಿದೆ ಹುಡುಗಿ, ತಲೆ ಕೆಟ್ಟಿದೆ ಹುಡುಗಿ. ಹೆಡ್ಡ ಬುಷ ಹಾಕಿ ನೋಡು, ನಾನು ತುಂಬಾ ಒಳ್ಳೆ ಹುಡುಗ. ಕಣ್ಣ ಮುಚ್ಚಿ ಒಪ್ಪಿಕೊಳ್ಳಿ, ಸಿಗೋದಿಲ್ಲ ಇಂಥ ಹುಡುಗ. ತಲೆ ಕೆಡುತ್ತೆ ಹುಡುಗಿ, ತಲೆ ಕೆಡುತ್ತೆ.
ಹುಡುಗಿ, ನನ್ನ ನೋಡಬೇಡ, ತಲೆ ಕೆಡುತ್ತೆ ಹುಡುಗಿ. ನಾ ಕಂಗಾಲಾಗಿರುವೆ, ನೀ ಆರಾಮಾಗಿರುವೆ. ಎಲ್ಲೇ ಹೋದರು ಎದೆಯ ಬಾಗಿಲು ಯಾಕೆ ಬಡಿದಿರುವೆ? ಗೋಳಿ ಕೆನ್ನೆಯ ಚೆಲುವೆ, ಒಸಿ ನಿಂತುಕೋ ಒಲವೇ. ನಿನ್ನ ಪಡೆಯಲು ಎದ್ದು ಬಿದ್ದು ಪ್ರೇಮಿಯಾಗಿರುವೆ. ನಾ ತುಂಬಾ ನಾಜೂಕು, ನೀನಾಗೆ ಕೈ ಚಾಚು. ಕೆಟ್ಟಿದೆ ಹುಡುಗಿ, ತಲೆ ಕೆಟ್ಟಿದೆ ಹುಡುಗಿ. ಇದ್ದ ಹಾಕಿ ನೋಡು, ನಾನು ತುಂಬಾ ಒಳ್ಳೆ ಹುಡುಗ. ಕಣ್ಣ ಮುಚ್ಚಿ ಒಪ್ಪಿಕೊಳ್ಳಿ, ಸಿಗೋದಿಲ್ಲ ಇಂಥ ಹುಡುಗ.
ಆ ಕಡೆ ಅದ ನೋಡು, ಮಸ್ತ್ ಅದ ಜಿಂಕೆ.
ಅಣ್ಣ, ಅಲ್ಲೂ ಬಾರಿ ಅದ ನೋಡಣ್ಣ.
ಹಾಂ, ಆ ಕಡೆ ಸೈಡು ನೋಡು.
ಅಣ್ಣ, ಮನ್ಯಾಗ ಒಂದು ಸಾಕಾಗ್ಬೇಕಣ್ಣ ತಗೊಂಡು.
ಏ ಬ್ಯಾಡೋ, ಮಂದಿ ಕೋತ್ ತಿಂತೈತಿ ಮತ್ತೆ. ಏನಪ್ಪ ತಮ್ಮ, ಎಲ್ಲರೂ ಜಿಂಕೆ ನೋಡಕ್ಕೆ ಬಂದಾರ ಹಕ್ಕಿ ನೋಡಕ್ಕೆ ಬಂದಾರು?
ಜಿಂಕೆ ನೋಡು ಮಂಜಲ್ಲ ಅಣ್ಣ, ಅದು ಹಕ್ಕಿ ನೋಡು ಮಂಜೆ ಅದು.
ಜಿಂಕಿಗಳು ನೋಡಿ ಬಾ, ನಮ್ಮ ಮುಂದೆ ಹೋಗೋಣ ಬಾ.
ಆಯ್ತು ಅಣ್ಣ. ಹಾಂ, ನಮ್ಮ ಪ್ರಿಯ ಅಲ್ಲ ಅಣ್ಣ ಆಕಿ?
ಹಾಂ, ಒಳ್ಳೆ ನಡಿ.
ಹಾ, ನಮ್ಮ ಅಣ್ಣ.
ಯಾರೋ ನೀ ನಮ್ಮ ತಂಗಿ ಮೇಲೆ ಜಾತಿ ನಾಯಿ? ನಮ್ಮ ತಂಗಿ ಮೇಲೆ ನಿಂದೇನು ಕೆಲಸ?
ಏನ್ವಾ? ಕಾಲೇಜ್ ಅಂತ ಹೇಳಿ ಇಲ್ಲಿ ಯಾಕೆ ಬಂದಿ?
ಇಲ್ಲ ಅಣ್ಣ, ರಜೆ ಇವತ್ತು, ಅದಕ್ ಬಂದೆ.
ಪ್ರಿಯ, ನೀ ಎಷ್ಟ ಕ್ಲಾಸ್ ಅಂತ ಹೇಳಿ ಬಂದಿಲ್ಲ?
ನಾ ಕ್ಲಾಸ್ ಐತಂತ ಬಂದಿದ್ದೆ, ಆದ್ರ ಬಂದಾಗ ಇಲ್ಲ ಅಂತ ಹೇಳಿದ್ರು ಅವರೆಲ್ಲ.
ಏನ್ಪಾ ನಮ್ಮ ತಂಗಿ ಹಿಂಬಾಲ್ಯಾಕ ನೀ?
ಇಲ್ಲ ರೀ, ನಾನು ನಿಮ್ ತಂಗಿ ತುಂಬಾ ಪ್ರೀತಿ ಮಾಡತ್ತಿದ್ದೀವಿ.
ಏಯ್, ನಮ್ಮ ತಂಗಿ ಹಿಂಬಾಲಿ ಏನು ನಿಂದ?
ಏ ಬಿಡ ಅಣ್ಣ, ಇದೊಂದು ಸಲ ವಾರ್ನಿಂಗ್ ಮಾಡೋಣ ಅಣ್ಣ.
ಈಗ ಬಿಡಾತವ್, ನೆಕ್ಸ್ಟ್ ಟೈಮ್ ಹಿಂಗ ಆದ್ರ ನಿನ್ನ ಕತೆನ ಬೇರೆ ಇರ್ತೈತಿ.
ಅಣ್ಣ, ಇದೊಂದು ಸಲ ವಾರ್ನಿಂಗ್ ಮಾಡಿದವ ಅಣ್ಣ ಅವಂಗ.
ತಂಗ್ಯಾವ ಬಾ ಹೋಗೋಣ.
ನಿಮ್ಮ ಅಣ್ಣಗಳು ಅಡ್ಡ ಬಂದ್ರು, ನನ್ನ ಜೀವ ಹೋದ್ರು ನಾನೇನು ಒಟ್ಟ ಬಿಡಂಗಿಲ್ಲ, ನನ್ನ ಜೀವ ಇರುತ್ತನ.
ಅವ್ವ, ಅವನ ಮರ್ತು ಬಿಡ. ಸುಮ್ಮ ನಮ್ಮ ಮನೆತನದ ಮಾನ ಮರ್ಯಾದೆ ನಿನ್ನ ಕೈಯಾಗ ಐತಿ.
ಅವ್ನ ಕೈಯಾಗ ಕೆಲಸ ಇಲ್ಲ, ಮತ್ತು ಅವ ಡಗಬ ಅಂಗಿ ಹಾಕೊಂಡು ಅಡ್ಡಾಡ್ತಾನ ಅವ.
ಸರಿ ಇಲ್ಲ ಅವ.
ಅವ ಸರಿ ಇಲ್ಲ ಮನುಷ್ಯ.
ನಿನಗ ನಮ್ಮ ಅಂತಸ್ತಿನ ತಕ್ಕಂಗ ಗಂಡ್ ತಗದ ಮದ್ವಿ ಮಾಡ್ತಾವ. ನಿನ್ನ ಟೆನ್ಷನ್ ತಗೋರಕ್ ಹೋಗ್ಬೇಡ.
ಈಗ
ಚಲೋ ಹಂಗ ಓದ್ಕೋ, ಆಯ್ತಿಲೋ?
ತಂಗಿ, ನಿನ್ನ ನೌಕರ ಕೊಡ್ಬೇಕಂತ ನನಗೆ ಆಸೆ ಐತಿ ನನಗೆ. ಅವನೇನು ಬೆನ್ನು ಹತ್ತಿದ್ದೀನಿ.
ಅಣ್ಣನ ಮರ್ಯಾದೆ ಕಳಿಬೇಡವ. ಮತ್ತ ನಮ್ಮ ತಮ್ಮ ನಾವು ಮನಿತನದ ಮರ್ಯಾದೆ ಉಳ್ಸ. ಹಾ.
ಅಣ್ಣ, ನನ್ನ ಫ್ರೆಂಡ್ ಸಿಂಧು ಬಾ ಅಂತ ಹೇಳ್ದಾಳ, ನಾ ಹೋಗ್ತೀನಿ.
ಆಯ್ತು, ನಿಮ್ಮ ಫ್ರೆಂಡ್ ಕರಿಯಾತಾಳ, ಹೋಗಣ. ಮತ್ತೇನು ಅವನ ಬಲ್ಲಿ ಹೋಗಿ.
ಹೋಗಿ ಬಾವ.
ಅಣ್ಣ, ಹೋಗ್ತೀನಿ, ಬಾಯ್.
ತಮ್ಮ, ತಂಗಿ ಹಿಂಗ್ ಮಾಡತ್ತಾಳ ಹೆಂಗೇನ?
ಅಣ್ಣ, ಲೌಟ ಮದ್ವೆ ಮಾಡಿ ಬಿಡೋಣಲ್ಲ.
ನನಗ್ ಗೊತ್ತಿರೋ ಒಂದ್ ಮನೆತನ ಐತಿ, ಜಲ್ದಿ ಕರ್ಸ್, ಅವನ್ ಜೊತೆ ಮಾತಾಡ್.
ಅಣ್ಣ, ನಂಗೆ ಯಾವುದೋ ದುಬೈ ಮಂತ ಅಂತ ಹೇಳತ್ತಿದ್ದ ಅಣ್ಣ.
ಅದ್ನೇ ಹೇಳತ್ತ ನಾನು, ಪಟ್ನ ಕರ್ಸಿ ಮಾತಾಡ್ಬಿಡೋಣ.
ಆಯ್ತು ತಗೋ ಅಣ್ಣ. ಅಣ್ಣ, ನಮ್ಮ ತಂಗಿಗೆ ಪ್ರಿಯಾಗ ಭಾಳ ಕಡಕತ್ತೀನಿ, ಹೆಂಗೆ ಏನು ಮಾಡೋಣ ಅಣ್ಣ?
ಇನ್ನೊಂದ್ಸಲ ಕಣ್ಣಿಗೆ ಬಿದ್ರ, ಒಂದ್ಸಲ ವಾರ್ನ್ ಮಾಡಿದೇವೀಗ, ಇನ್ನೊಂದ್ಸಲ ಕಣ್ಣಿಗೆ ಬಿದ್ರ ಪ್ರಿಯಾ ಗೊತ್ತಾಗ್ದಂಗ.
ಆಯ್ತಣ್ಣ, ನಿನ್ ಕರೆಕ್ಟ್ ಐತಣ್ಣ. ಅಣ್ಣ, ಹೇಳಿಟ್ಟಿರ್ತಾನೆ ಹುಡುಗರಿಗೆಲ್ಲ.
ಆಯ್ತು, ಹೇಳಿಡ್. ನೆಕ್ಸ್ಟ್ ಸೆಕೆಂಡ ಅವನ ಎತ್ತಿ ನಮ್ಮ ಪ್ರಿಯಾಗ ಮದ್ವೆ ಮಾಡೋಣ. ಬಾ ಹೋಗೋಣ.
ಆಯ್ತಣ್ಣ, ನಡಿ ಅಣ್ಣ.
ಇವತ್ತು ಸಂಜೆಗೆ ಅವನ ಕರ್ಸಿ ಮಾತಾಡೋಣ, ಹೆಂಗಂತಿ?
ಹಾಂ ಅಣ್ಣ, ಕರ್ಸೋಣ ಅವ್ನು ಇವತ್ತು.
ಹಾಂ, ನಡಿ.
ಇವ್ ಬರಾತಾನ್ಲ, ಅಣ್ಣಾಗ ಫೋನ್ ಹಚ್ಚಿ ಹೇಳೋಂಗಪ್ಪ. ಹಲೋ ಅಣ್ಣ, ಮೊನ್ನೆ ವಾರ್ನಿಂಗ್ ಮಾಡಿದವ ಬಂದಾನ ಇವತ್ತು ಇಲ್ಲೇ.
ಬಂದಾನು? ಬಂದ್ರೆ ವಾರ್ನ್ ಮಾಡ್ರಿ, ಇಲ್ಲ ಕೇಳಲಿಲ್ಲ ಅಂದ್ರೆ ಹೊಡೆದ ಬಿಸಾಕಿ.
ಹಾಂ ಆಯ್ತು ಅಣ್ಣ, ಹಂಗೆ ಮಾಡ್ತೇವೆ. ಇವನ್ ಕತೆ ಮುಗಿತೇನು ಹೇಳ್ರಿ.
ನಿನ್ನೆ ಅಣ್ಣ ಬಾ ಅಂತ ಹೇಳಿದ್ರಲ್ಲ, ಅವರೆಲ್ಲಿ?
ಅವ್ರೆಲ್ಲಿ ಊರಾಗ.
ನಿಮ್ಮ ಅಣ್ಣಗಳು ನನಗ್ಯಾಕೆ ಇಲ್ಲಿ ಬಾ ಅಂತ ಹೇಳಿರು?
ಅವ್ರ ತಂಗಿ ಎಂಬಲ್ಲಿ ಏನೋ ಭಾಳ ತಿರ್ಗಾಡತಿ ಆತ. ಇದೆಲ್ಲ ಚಲೋ ಇರೋದಿಲ್ಲ ನೋಡಿ, ನಿನ್ನ ಕತೆ ಮುಗಿಸ್ಬಿಡ್ತಾವ ನೋಡು.
ನನ್ನ ಜೀವ ತೆಗೀರಿ ಕರೆ, ನಾ ಅವಳನ್ನ ಒಟ್ಟ ಬಿಡಂಗಿಲ್ಲ.
ನೀವು ಎಷ್ಟ್ ಹೇರು ತಿಳ್ಕೊಬಲ್ಲ.
ಯಾ ಹುಸ್ಸೊಳಿ ಮಗನ ಸತ್ಯೋ ನನ್ನ ಕೈಯಾಗ. ನಮ್ಮ ಮನ್ಯಾಗ ತಂಗಿನೇ ಬೇಕೇನೋ ನಿನಗ?
ಗುದ್ದವನ.
ನೀವು ಏನೇ ಮಾಡ್ರು ನಾನು ಅವಳನ್ನ ಬಿಡಲ್ಲ. ಅಯ್ಯೋ,
ಈಗಾದ್ರೂ ಬಿಡ್ತೀನೋ ನಿಲ್ಲು.
ಜೀವ ಹೋದ್ರು ನಾ ಅವಳನ್ನ ಬಿಡಲ್ಲೋ.
ಯಾ
ಬಡ್ಡಿ ಮಗನೇ, ಈಗ್ರೇ ಬಿಡ್ತಿಲ್ಲ.
ಒಟ್ಟ ಬಿಡಂಗಿಲ್ಲೋ.
ಇನ್ನೇಮ್ ಕೇಳತನ್ ಬಿಡ್ತಿಲ್ಲ.
ಒಟ್ಟ ಇಲ್ಲ.
ಭದ್ರ, ಇವನ್ ತಲೆ ಮೇಲೆ ಒಂದು ಹೆಟ್ಟು.
ಪ್ರಿಯಾ ಪ್ರಿಯಾ ಪ್ರಿಯಾ, ಅಯ್ಯೋ ಪ್ರಿಯಾ, ಅಮ್ಮ, ಅಯ್ಯೋ ಪ್ರಿಯಾ, ಅಯ್ಯೋ.
ಈಗಾದ್ರೂ ಬಿಡ್ತೀಯ ಎಲ್ಲೋ ಹರಾಮ್ ಕೋರ್?
ಒಟ್ಟ ಬಿಡಂಗಿಲ್ಲ.
ಈಗ ಬಿದ್ದರು ಏಟಕ್ಕೆ ಸುಧಾರ್ಸ್ಕೊಳಕ್ ಟೈಮ್ ಬೇಕು. ಬೈರ್ ಹೋಗಿ ಹೇಳೋ ಅಣ್ಣಗಳಿಗೆ.
ಆ, ಪ್ರಿಯಾ, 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 ಪ್ರಿಯಾ. ಹಲೋ ತಮ್ಮ, ಎಲ್ಲಿ? ಜಲ್ದಿ ಬರೋ, ನಾ ಕುಣಿತು ಅಡ್ಡಕ್ಕೆ ಬರೋ, ಜಲ್ದಿ ಬರೋ, ಬರೋ.
ಅಣ್ಣ, ಏನಾತು ಅಣ್ಣ? ಏ ಅಣ್ಣ, ಏನಾತು? ಅಯ್ಯೋ ಅಯ್ಯೋ, ಅಣ್ಣನ ಯಾರು ಬಡ್ದಾರೋ? ಅಣ್ಣ, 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 ಏನಾತೋ ಅಣ್ಣ? ಎದ್ದೇಳೋ ಅಣ್ಣ, ಯಾರು ಬಡ್ದಾರೋ ನೀನ? ಹೇಳಣ್ಣ, ಎದ್ದೇಳ, ಲಗುಟ್ ಹೋಗೋಣ ದವಾಖಾನಿಕ್. ಬಾ ಅಣ್ಣ, ಹೋಗೋಣ. ಹೇಳ, ನಡಿ ಬಾ ಅಣ್ಣ. ಅವ್ರ ಮೇಲ್ಜಾತಿ ಹುಡುಗಿನ ಪ್ರೀತಿ ಮಾಡಬ್ಯಾಡ್ತ ಹೇಳಿಲ್ಲ ನಿನಗೆ ಮೊದಲ, ಅವ್ರು ಸುಮಾರದಾರ. ಗಪ್ ನಡಿ ಈಗ, ಗಪ್ ನಡಿ.
ಏನಾತ್ರ ಹೋದ್ ಕೆಲ್ಸ?
ಅಣ್ಣ, ಅವ್ನು ಎತ್ತ ಬೇಕಂತ ಬಡ್ದು ಹೋಗೋದವು. ಅವೇನು ಹೇಳೋದು ಗ್ಯಾರಂಟಿ ಇಲ್ಲ ತಗೋ.
ಆತ ಬಿಡ್ತಾನಂದ ಎಲ್ಲಂದ?
ಅವೇನು ಇಲ್ಲ ಅನ್ನತಾನ.
ಅಲ್ಲ ಬಡ್ಡಿ ಮಗ, ಇನ್ನೊಮ್ಮೆ ನಮ್ಮ ಹುಡುಗಿ ತಂಟೆಗೆ ಬಂದಂದ್ರ ನೋಡ್ಕೊರಾಕ್ ಬರ್ತೈತಿ. ಈಗ ನೀವೆಲ್ಲ ಹೋಗ್ರಿ, ಇನ್ನೊಮ್ಮೆ ಬರಾಕ್ ಹೇಳ್ತೇನೆ ನಿಮ್ಗೆ.
ಬನ್ರೋ.
ಅಲ್ಲ ಬಡ್ಡಿ ಮಗನ, ನಮ್ಮ ಹುಡುಗಿ ತಂಟೆಗೆ ಬರತಿ ಐತಿ ನಿಂಗ ಮಾರಿ ಹಬ್ಬ. ಬಂದರೆ ಬಂದ್ ನೋಡಿ ಇನ್ನೊಂದ್ಸಲ.
ಎಲ್ಲಿ ಅಡ್ಡಾಡ್ಬ್ಯಾಡ, ಈಗರೇ ಶಾಂತ ಮಕ್ಕೋ. ಅವಳ ಹಿಂದೆ ಹೋಗಿ ನಿನ್ನ ಪರಿಸ್ಥಿತಿ ಹೆಂಗಾಗೈತಿ ನೋಡ. ನಾ ಇಲ್ಲೇ ಹೋಗಿ ಬರ್ತೇನು, ಗಪ್ ಮಕ್ಕೋ.
ಅಯ್ಯೋ ಪ್ರಿಯಾ, ಅಯ್ಯೋ ಪ್ರಿಯಾ, ಅಯ್ಯೋ.
ಅಳಬೇಡ ಅಳಬೇಡ, ಅವಳಿರುವಳು. ಕೈ ಜಾರಿದ ಮೇಲೂ ಕಾದಿರುವಳು.
ಪ್ರೀತಿಗೆ ಸಾವಿಲ್ಲ, ಶೀಲವತಿ ಜೊತೆಗಿರುವಳು. ಅಳಬೇಡ ಅಳಬೇಡ ಅವಳಿರುವಳು, ಕೈ ಜಾರಿದ ಮೇಲೂ ಕಾದಿರುವಳು. ಪ್ರೀತಿಗೆ ಸಾವಿಲ್ಲ, ಶೀಲವತಿ ಜೊತೆಗಿರುವಳು.
ಹಾಂ ಪ್ರಿಯಾ, ನೀ ಇಲ್ದ ನಾ ಬದುಕುದಿಲ್ಲ ಪ್ರಿಯಾ. ಎಲ್ಲಿ ಬರಲ್ಲ? ಆ ಮನೆ ಬಂದಿದ್ದು ಅದ ಪಾರ್ಕಿಗೆ ಬರಲಿ. ಅರಿವಿ ಎಲ್ಲ ತುಂಬ್ಕೊಂಡ್ ಬಾ, ಅತ್ತ ಹೋಗಿ ಬಿಡೋಣ. ಬಾರ ಪ್ರಿಯಾ, ಪ್ರಿಯಾ, ನೀನಿಲ್ದೆ ಈ ಜೀವನನೇ ಇಲ್ಲ ಪ್ರಿಯಾ.
ಜಲ್ದಿ ಬಾ, ನಮ್ಮ ಅಣ್ಣನ್ ಕಣ್ ತಪ್ಪಿಸಿ ಬಂದೇನೆ, ಎಲ್ಲಾರು ಹೋಗುನು.
ಹಲೋನ ಪ್ರಿಯಾ ಅವನ ಹಿಂಬಾಲೆ ಓಡಿ ಹೊಂಟಾಳು, ಜಲ್ದಿ ಬರ್ರಿ, ಇಲ್ಲೇ ಕೂತನು ನಾನ್ ನೋಡ್ಕೋತಿರ್ತನು, ಜಲ್ದಿ ಬರ್ರಿ.
ಹೋ, ಹಲೋ ಹಲೋ ಸಿದ್ಧ, ಏನಾತ? ನಮ್ಮ ತಂಗಿ ಅಲ್ಲೇದಾಳು. ಹ್ಞೂ, ಬರ್ತತೋ ಅಲ್ಲೇ. ಬಲರಾಮಣ್ಣ, ನಮ್ಮ ತಂಗಿ ಅವನ ಮೇಲೆ ಓಡಿ ಹೋಗ್ತಾ ಅಣ್ಣ, ಅವ್ನ ಕತ್ತಿ ಮುಗಿಸಿ ಬಿಡಂಬ ಅಣ್ಣ.
ನಡೀರಿ.
ಸಿದ್ಧ, ಎಲ್ಲಿ ಹೋರೋ, ಎಲ್ಲಿ ಹೋರೋ?
ಈ ಕಡೆ ಹೋಗಿದಾರ ಬೈರನ.
ಬಡ್ಡೆ ಮಗನ್ ನಮ್ ತಂಗಿನೇ ತಗೊಂಡ್ ಹೋಗ್ತಾನವ. ಅವನ್ ಜೀವ ತೋರ್ಸೋದ್ ಬೇಡ, ನಡೀರಿ.
ಎಲ್ಲ ಕಡೆ ಹುಡುಕ್ರು, ಎಲ್ಲರೂ ತಗ್ಸೊಂದಾರು. ಆ ಕೀಳ್ ಜಾತಿ ನನ್ನ ಮಗನ ಎಲ್ಲಾರು ಹುಡುಕ್ರು.
ಏ ಹೊಂಟಾನ, ಹಿಡಿಯೋ ಹಿಡಿ, ಹೋದ್ರ ನಡಿ ಆಯ್ತಾ.
ನಿಮ್ಮನ್ನ ಎಲ್ಲಿ ಹೋಗ್ತಾರೆ ಹೋಗ್ರಿ, ನಿಮ್ಮನ್ನ ಬಿಡುದಿಲ್ಲ ಇವತ್ತು ಒಟ್ಟ.
ಬಲರಾಮ ಮುಂದ್ ಹೊಂಟಾರ ಬರಾಕು. ಅವನ ಜೀವನ ಸಹಿತ ಬಿಡೋದಿಲ್ಲ ಇವತ್ತ.
ಹೊಡಿ ಮುಂದೆ ಹೊಡಿ, ಅವನ ರಕ್ತ ಕೊಡ ಬರ್ತಾನ ಹೊಡಿ.
ಎಲ್ಲಿ ಹೋದ್ರು ಬಿಡಂಗಿಲ್ಲ ನಿಮ್ನಿ.
ಬಿಡಬ್ಯಾಡ್ರಿ, ಹಿಡ್ರಿ ಅವನ. ಸಿಕ್ಕಿ ಬಿದ್ರ ನನ್ನ ಕೈಯಾಗ ಏನ್ ನಿಮ್ಮೊಂದು ಜೀವ ತುಳಿದಿಲ್ಲ. ಕೊಡ್ರಿ ಕೊಡ್ರಿ.
ಅಣ್ಣ, ಇವನು ಕೊಂದೇ ಬಿಡಣ.
ಹೇ, ಇನ್ನೊಂದ್ಸಲ ಯಾರು ಇನ್ನೊಬ್ರ ತಂಗಿನ ಮುಟ್ಟಬಾರ್ದು. ಸತ್ತ ನಡ್ರಿ ಹೋಗೋಣ.
ಅಲ್ಲೇ ಬೀದಿ ನಾಯಿ ಸತ್ತೇನು, ನಾಯಿ ನರಿ ತಿಂತಾವ, ಬರ್ರಿ.
ಯಾ.
ಅಣ್ಣ, ಕೈಗೇನು ಏಟಾತನ ಅಣ್ಣ?
ಇಲ್ಲ ಬಿಡ. ಆತವಾ ತಂಗಿ, ಮುಗೀತಿ ಅಲ್ಲ. ಸ್ವಲ್ಪ ಮುಖ ತಕೋತನು ನಿಲ್ಲ. ಏ ತಂಗ್ಯವ್ವ, ಎಲ್ಲಿ ಹೊಂಟೆ?
ಏ ತಂಗ್ಯವ್ವ!
ಪ್ರಿಯಾ!
ಯಪ್ಪ, ಏನ್ ಗಾತಾತ್ರು? ಛೇ ಛೇ ಛೇ.
ಯಾ.
ಅಯ್ಯೋ ತಂಗಿ, ಗಾತಾತ ಪ್ರಿಯಾ.
ಇಂಥ ಕೆಲಸ ಮಾಡ್ಕೋಬಾರ್ದಿತ್ತು.
ತಂಗಿ. ತಂಗಿ, ಇದೆಲ್ಲ ಮೋಸ ಆತ ತಂಗಿ ಇದ.
ಜಾತಿ, ಧರ್ಮ, ಮೇಲು ಕೀಳು ಅನ್ನೋದನ್ನು ಬಿಟ್ಟು ಇಲ್ಲಿ ಎಲ್ಲರೂ ಒಂದೇ, ಇಲ್ಲಿ ಇರುವುದು ಮನುಷ್ಯತ್ವದ ಧರ್ಮ ಎಂದು ತಿಳಿದು ಬದುಕೋದೇ ಜೀವನ. ಮೇಲು ಕೀಳೆನ್ನದೆ ಎಲ್ಲರನ್ನೂ ಪ್ರೀತಿಸಬೇಕು ಎಂದು ಹೇಳುವುದೇ ಈ ಚಿತ್ರದ ಮೂಲ ಸಂದೇಶ. ಎಲ್ಲರಿಗೂ ಧನ್ಯವಾದಗಳು.